ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಅಡುಗೆ ಮಾಡಲಿಲ್ಲ. ಸಂಜೆ ಚಳಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಸಿಟಿಗೆ ಹೋಗಿದ್ದೆ. ಸಿಟಿ ನಾನೇನು ತಂದಿರಲಿಲ್ಲ, ಅದಕ್ಕೆ ನನ್ನ ಮಗ ಬಂದ ಕೆಲಸದಿಂದ. ಟೈಮ್ ಬಂದು ಏಳು ಮುಕ್ಕಾಲು. ಅದಕ್ಕೆ ಬೇಲ್ಪುರಿನೂ ಗೋಬಿ ತಾಂಬರಪ್ಪ ಅಂತ ಅಂದೆ. ಅಂದರೆ ತುಂಬ ದಿನ ಆಗಿತ್ತು ತಿಂದು, ಅದಕ್ಕೆ ತಿನ್ನೋಣ ಅಂದ್ಬಿಟ್ಟು ತರ್ಸೋಣ ಅಂತೇಳಿ ಹಂಗಂದೆ. ಸರಿ ಬಿಡಮ್ಮ ತರ್ತೀನಿ ಅಂತ ಹೋದ ಹೋಯ್ತು ಪಾಪ ನನ್ನ ಮಗ, ತಾಂಬಂತು. ತಿಂತಾಯಿದ್ದೀವಿ. ಅವನು ಹೊರ್ಗಡೆ ಕುತ್ಕೊಂಡು ತಿಂತಾವನೆ, ನಾನು ತಟ್ಟೆಗೆ ಹಾಕ್ಕೊಂಡೆ ಬೇಲ್ಪುರಿನ. ನಮ್ಮ ಮನೆಯಲ್ಲಿ ಸ್ಪೂನ್ ಏನೂ ಇಲ್ಲ, ಎಲ್ಲ ಸ್ಪೂನ್ಗಳೆಲ್ಲ ಕಟ್ಟಿಟ್ಬಿಟ್ಟಿದ್ದೀನಿ. ಇಲ್ಲಿ ಇಟ್ಕೊಳ್ಳೋಕೆ ಜಾಗ ಇಲ್ವಲ್ಲ, ಹಾಗಾಗಿ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ ಸ್ಪೂನ್ಗಳ್ನೆಲ್ಲ. ಅದಕ್ಕೇ ಕೈಲೇ ತಿಂತಾಯಿದ್ದೀನಿ ಬೇಲ್ಪುರಿ. ಬೇಲ್ಪುರಿ ಮತ್ತು ಗೋಬಿ ಎರಡೂ ತಂದವನೆ. ಯಾಕೋ ನನಗೆ ಬೇಲ್ಪುರಿನ ಟೇಸ್ಟ್ ಇಲ್ಲ ಅನ್ನಿಸ್ತೈತೆ ಒಂಥರ. ಅದಕ್ಕೆ ಕಾಂಗ್ರೆಸ್ ಕಡಲೆ ಬೀಜ ಏನೂ ಹಾಕಿಲ್ಲ, ಬರೀ ಬಟಾಣಿ ಕಾಳು ಒಂದೇ ಹಾಕವ್ರೆ. ಅದ್ರ ಮೇಲೆ ಸ್ವಲ್ಪ ಹಸಿ ಟಮಟೆ ಹಣ್ಣು, ಈರುಳ್ಳಿ ಹೆಚ್ಚಾಕಿ ಕಳಿಸಿದ್ರು. ಚಳಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ತೈತೆ, ಅದಕ್ಕೆ ತರಿಸ್ದೆ. ತುಂಬ ದಿನ ಆಗಿದ್ದರಿಂದ ಹಾಗಾಗಿ ಏನು ಅಷ್ಟೊಂದು ಟೇಸ್ಟ್ ಇರಲಿಲ್ಲ ಬೇಲ್ಪುರಿ. ಇನ್ನೇನು ಮಾಡೋದು, ತಂದಿರೋದು ವೇಸ್ಟ್ ಆಗಬಾರ್ದಲ್ವ, ಅದಕ್ಕೆ ತಿಂತಾಯಿದ್ದೀನಿ. ತಟ್ಟೆಯಲ್ಲಿ ತಿನ್ನೋದು, ಊಟ ತಿಂದಂಗೆ ತಿಂದಂಗೆ ತಿಂತಾಯಿದ್ದೀನಿ ನಾನು ತಟ್ಟೆಯಲ್ಲಿ ಹಾಕ್ಕೊಂಡು. ಈಗ ಹೋಟ್ಲುಗಳಲ್ಲಾದರೆ ಪೇಪರಲ್ಲಿ ಹಾಕೊ ಇದರಲ್ಲಿ ಹಾಕ್ಕೊಡ್ತಾರೆ ಪ್ಲೇಟ್ಗಳಲ್ಲಿ. ನಾವು ಮನೇಲಿ ತಿನ್ನೋದ್ರಿಂದ ತಟ್ಟೆಯಲ್ಲೇ ಹಾಕ್ಕೊಂಡು ತಿನ್ನೋದು, ಹೆಂಗೋ ತಿನ್ನೋದು. ಇನ್ನೇನು ಮಾಡೋದು, ವೇಸ್ಟ್ ಮಾಡೋಕ್ಕಾಗಲ್ವಲ್ಲ, ಹೊಟ್ಟೆ ಉರಿಯುತ್ತಲ್ಲ. ಅದು ಮಸಾಲೆ ಬೇರೆ ಜಾಸ್ತಿ ಹಾಕೊಂಬಿಟ್ಟೆ ಒಂದು ಸ್ವಲ್ಪ, ಅದು ಖಾರ ಆಗಿಬಿಟ್ಟೈತೆ ನನಗೆ. ನನಗೆ ಇತ್ತೀಚೆಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಓವರ್ ಆಗಿಬಿಟ್ಟೈತೆ. ಟೀ ಕಾಫಿ ಜಾಸ್ತಿ ಮಾಡಿದ್ದೀನಿ ನಾನು, ಹಾಗಾಗಿ ಸ್ವಲ್ಪ ಟೀ ಕಾಫಿ ಕಮ್ಮಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಂಗೂ ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಕುಡಿತೀನಿ. ಹಾಲಿದ್ರಂತೂ ಯಾವಾಗಲೂ ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಇದ್ದೀನಿ. ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗೈತೆ, ಗ್ಯಾಸ್ಟ್ರಿಕ್ಕಿನ ಮಾತ್ರೆ ನುಂಗಿದ್ರೂ ಕಮ್ಮಿ ಆಗ್ತಿಲ್ಲ ಯಾಕೋ. ಆದಷ್ಟು ಸ್ವಲ್ಪ ಟೀ ಕಾಫಿ ಕಮ್ಮಿ ಮಾಡೋದೇ ಒಳ್ಳೆಯದು. ಯಾಕಂದರೆ ನಮ್ಮ ಆರೋಗ್ಯ ನೋಡ್ಕೋಬೇಕಲ್ವ. ನಾವೇನೋ ಖುಷೀಲಿ ಕುಡ್ದು ಬಿಡ್ತೀವಿ, ಕುಡಿ ಅಂತಡಿ ಏನಾಗಲ್ಲ ಅಂತ. ಆದರೆ ಏನಾದ್ರು ಗ್ಯಾಸ್ಟ್ರಿಕ್ ಓವರ್ ಆದಾಗ ಹೊಟ್ಟೆಗೆ ಯಾಕೋ ಗುಡ ಗುಡ ಅನ್ನೋದು, ಮತ್ತು ಕೈ ಕಾಲೆಲ್ಲ ಒಂಥರ ಹಂಗೆಲ್ಲ ಆಗ್ತೈತೆ. ಅದಕ್ಕೇ ಹೊಟ್ಟೆ ನೋವು ಮತ್ತು ಒಂಥರ ಆಗುತ್ತೆ, ವಾಮಿಟ್ ಬಂದಂಗೆ ಆಗೋದು ಎಲ್ಲ ಆಗೋದು ಆತೈತೆ. ಅದಕ್ಕೇ ಸ್ವಲ್ಪ ಟೀ ಕಾಫಿ ಕಮ್ಮಿ ಮಾಡಬೇಕು. ಈ ಥರ ಮಸಾಲೆ ಐಟಮ್ ತಿಂದ್ರೂ ಈ ಥರ ಎದೆಗೆ ಉಳ್ಗಾರ್ದಂಗೆ ಆಗೋದು ಎಲ್ಲ ಆಗೋದು ನನಗೆ. ಅದಕ್ಕೆ ನಾನು ತಿಂತಾಯಿರಲಿಲ್ಲ. ಅಲ್ಲಿ ಒಂದು ಸುಮಾರು ದಿನ ಆಗಿರೋದ್ರಿಂದ ಇವತ್ತು ಚಳಿಗಂತ ತರಿಸ್ದೆ. ಗುರುವಾರ ಚಿಕನ್ ಮಟ್ ಚಿಕನ್ ಏನು ಮಾಡೋಂಗಿಲ್ವಲ್ಲ, ಅದಕ್ಕೇ ನನ್ನ ಮಗನಿಗೂ ಸಹ ಪಾಪ ಇಷ್ಟು ಇತ್ತೀಚೆಗೆ ಏನೂ ಕೊಡಿಸಿರ್ಲಿಲ್ಲ. ಅದಕ್ಕೇ ತರಿಸ್ದೆ ತಿನ್ನಲಿ ಅಂದ್ಬಿಟ್ಟು. ಅವನು ಹೊರಗಡೆ ಫುಡ್ ಏನೂ ತಿನ್ನಲ್ಲ, ಯಾಕಂದರೆ ಹೊರಗಡೆ ಫುಡ್ಗಳು ಇಷ್ಟ ಆಗೋಲ್ಲ ನಮಗೆ. ನಮ್ಗೆ ಇದ್ರ ಮುಂದೆ ನಮಗೆ ರಾಗಿ ಮುದ್ದೆ, ಬಸ್ಸಾರು ಈ ಥರದ್ದಾದರೆ ಊಟ ಮಾಡ್ತೀವಿ. ಬೆಳಗ್ಗೆ ಮುದ್ದೆ ಮಾಡ್ಕೊಂಡು ತಿಂದಿದ್ವಿ. ಅಯ್ಯೋ ಸಂಜೆನೂ ಇನ್ನೇನು ಒಂದು ಟೈಮ್ಗೆ ಏನಾಗ್ತೈತೆ ಬಿಡು ಅಂದ್ಬಿಟ್ಟು ನಾನು ಬೆಳಗ್ಗೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೆ ಅವೆಲ್ಲ ತೊಳೆದಿಡೋಣ ಪಾತ್ರೆಗಳು ಅವೆಲ್ಲ ಅಂದ್ಬಿಟ್ಟು ಹೋಗಪ್ಪ ತಾಂಬ ಅಂದೆ. ತಂದ ಪಾಪ. ಅದು ಆ ಥರ ಒಂಥರ ಅಷ್ಟು ಟೇಸ್ಟೇ ಇಲ್ಲ, ಒಂಥರ ದುಡ್ಡು ತಗೊಂಡ್ಲೆ ಐವತ್ತೈವತ್ತು ರೂಪಾಯಿ ತಗೊಂತಾರೆ, ಟೇಸ್ಟ್ ಇರಲ್ಲ ಏನೇ ಆಗಲಿ ನಿಜವಾಗ್ಲೂ. ಏನೋ ಜನಗಳು ನಿಜ ಟೇಸ್ಟ್ಗಳು ಒಂದೊಂದು ಒಂದೊಂದು ಮಾ ಬೇಲ್ಪುರಿ ಅಂಗಡೀಲಿ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಇನ್ನೂ ತಿನ್ನೋಣ ಅನಿಸುತ್ತೆ. ಒಂದೊಂದು ಅಂಗಡೀಲಿ ಚೆನ್ನಾಗಿ ಮಾಡಲ್ಲ. ನಾನು ಆ ಖಾರದ ಜೊತೆಗೆ ಬಿಸಿ ನೀರು ಬೇರೆ ಕುಡಿತಾ ಇದ್ದೀನಿ ಒಂದು ಲೋಟ, ಒಂದು ಮಿಳ್ಳಿ. ಅದಕ್ಕೆ ಬಿಸಿನೀರು ಕುಡಿ ಒಂದು ಸ್ವಲ್ಪ. ಪಾನಿ ಕುಡಿದೆ, ಆದರೂ ಅದ್ರ ಜೊತೆಗೆ ಸ್ವಲ್ಪ ಬಿಸಿನೀರು ಇರಲಿ ಅಂತ. ಖಾರ ತಿಂದಿರತ್ತೆ, ಬಿಸಿನೀರು ಕುಡಿದ್ರೆ ಬಾಯೆಲ್ಲ ಒಂಥರ ಜಾಸ್ತಿ ಉರಿತಾ ಇತ್ತು. ನೋಡಿ ಇದು ಗೋಬಿ ಐವತ್ತು ರೂಪಾಯಿ ಅಂತೆ ಬಾಕ್ಸ್ ಇದು. ಅಯ್ಯೋ ಏನೋ ನಾವು ತಿನ್ನಬೇಕು, ತಿನ್ನೋದಷ್ಟೇ. ದುಡ್ಡು ಕೊಟ್ಟರೆ ಅದು ವೇಸ್ಟ್ ಆಗುತ್ತೆ ಅಂತ ತಿನ್ನಬೇಕು. ಒಂದು ಸ್ವಲ್ಪನೂ ರೋಸ್ಟ್ ಮಾಡಿಲ್ಲ ಅದನ್ನು. ಈ ನಾವು ಈ ಬೈಲರ್ ಕೋಳಿ ಬೇಯಿಸಿದ್ರೆ ಇರುತ್ತಲ್ಲ ನೋಡಿ, ಬೈಲರ್ ಕೋಳಿ ಬೇಯಿಸಿದ್ರೆ ಪೀಸ್ ಇರುತ್ತಲ್ಲ ನೋಡಿ, ಆ ಥರ ಐತಿದು. ಅದು ಎಷ್ಟೆಷ್ಟು ದಪ್ಪ ಮಾಡವ್ರೆ ಅಂದರೆ ಅದು ಬಾಕ್ಸ್ ಮಾಡಿಟ್ಟವ್ರೆ, ಐವತ್ತು ರೂಪಾಯಿ ಅಂತೆ ಬಾಕ್ಸ್. ಅಲ್ಲ ತಗೊಂಡ್ರು ತಗೊಂಡ್ಲಿ, ಅವರು ಬಂಡವಾಳ ಹಾಕಿರ್ತಾರೆ, ಕಷ್ಟಪಡ್ತಾರೆ. ಬಟ್ ದುಡ್ಡು ಕೊಟ್ಟಿದ್ದ ತಕ್ಕ ಟೇಸ್ಟ್ ಕೊಡಬೇಕಲ್ವ. ನಾನು ತುಂಬ ದಿನ ಆಗಿತ್ತಲ್ಲ ತಿನ್ನೋಣ ಅಂತ ತರಿಸಿದ್ರೆ ಈ ಥರ ಮಾಡವ್ರೆ. ಒಬ್ಬೊಬ್ಬರು ಗೋಬಿನ ಎಷ್ಟು ರೋಸ್ಟ್ ಮಾಡಿರ್ತಾರೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ಯಾಕೋ ಒಂಥರ ನನಗೆ ಯಾಕೋ ಒಂಥರ ಅನ್ಸುತ್ತೆ ಅನ್ನಿಸ್ತೈತಿ ತಿನ್ನೋಕ್ಕೆ. ಆದರೂ ನನ್ನ ಮಗ ಇನ್ನು ಬೇಜಾರು ಮಾಡಿ ಬೈತಾನೆ ವೇಸ್ಟ್ ಮಾಡಿದ್ರೆ. ಇಂಥ ಸಂಪತ್ತು ಯಾಕಮ್ಮ ತರಿಸ್ತೀಯ ತಿನ್ನೋಕ್ಕೆ, ತಿನ್ನಂಗಿದ್ರೆ ತಿನ್ನಬೇಕು, ತಿನ್ನೋದು ಯಾಕೆ ತರಿಸ್ತೀಯ ಅಂತ ಬೈತಾನೆ. ಅದಕ್ಕೆ ಬೈತಾನಲ್ಲ ಅಂದ್ಬಿಟ್ಟು ತಿಂತಾಯಿದ್ದೀನಿ ನಿಜವಾಗ್ಲೂ. ನೂರು ರೂಪಾಯಿ ಹಂಗೆ ಬರುತ್ತಾ ಅಂತಾನೆ, ಅದಕ್ಕೆ ಬೈತಾನೆ ಅಂತ ತಿಂತಾಯಿದ್ದೀನಿ. ಬೇಜಾರು ಮಾಡ್ಕೊತಾನೆ, ಇನ್ನೊಂದು ದಿನ ತಿ ತಂದ್ಕೊಡಲ್ಲ ಅವನು. ಅದಕ್ಕೇ ನಾನೇನು ಜಾಸ್ತಿ ತಿನ್ನಲ್ಲ ಇವೆಲ್ಲ. ಇನ್ನೊಂದು ವಿಷಯ, ಇವತ್ತು ನಮ್ಮ ಮನೆ ಹತ್ರ ಒಂದು ಸ್ಟೋರ್ ಐತೆ, ಅಂದರೆ ಈ ಒಂಥರ ಮಾಲ್ ಥರ ಐತೆ. ಅಲ್ಲಿ ದೊಡ್ಡದಾಗಿ ಒಂಥರ ಅಂಗಡಿಗಳು ಇಟ್ಟಿರ್ತಾರಲ್ಲ, ಎಲ್ಲ ಐಟಮ್ ಒಂದೇ ತಾವು ಸಿಗ್ತೈತೆ ಅಂತ ಆ ಥರ ಒಂದು ಸ್ಟೋರ್ ಐತೆ. ಆ ಸ್ಟೋರ್ ಹತ್ರ ಸ್ಟೋರ್ಗೆ ಹೋಗಿದ್ದೆ ಮಧ್ಯಾಹ್ನ ಹಾಲು ತರೋಣ ಅಂದ್ಬಿಟ್ಟು. ಆ ಅಕ್ಕ ಯಾವಾಗಲೂ ಇರ್ತಾಯಿರಲಿಲ್ಲ, ಇವತ್ತಿದ್ದರು. ಹೋದೆ ನಾನು ತರೋಣ ಅಂದ್ಬಿಟ್ಟು. ಅವರು ಹೇಳ್ತಾಯಿದ್ರು, ಯಾಕಕ್ಕ ಇತ್ತೀಚೆಗೆ ಊಟ ಆಯಿತಾ ಅಂದೆ. ಹ್ಞೂ ಆಯಿತು ಅಂದು. ಕೆಲಸ ಎಲ್ಲ ಆಯಿತಾ ಹಬ್ಬದ್ದೆಲ್ಲ ಅಂತ ನಾನು ಕೇಳಿದೆ. ಅಯ್ಯೋ ಏನು ಮಾಡೋದು, ಹಬ್ಬದ್ದೆಲ್ಲ ಮಾಡ್ತಾನೆ ಇರ್ತೀವಿ ಅಂತಂದರು. ಅವರು ಇಬ್ಬರನ್ನ ಅಕ್ಕ ತಂಗಿದಿರನ್ನ ಅವರೇ ಇಬ್ಬರು ಅಣ್ಣ ತಮ್ಮಂದಿರಿಗೆ ಕೊಟ್ಟೈತಂತೆ. ಹಂಗಾಗಿ ಎಲ್ಲ ಜೊತೆಯಲ್ಲೇ ಸ್ಟೋರ್ ಇಟ್ಕೊಂಡವ್ರೆ ದೊಡ್ಡದಾಗಿ ಹಂಗಂತ ಹೇಳಿದ್ರು. ಆಮೇಲೆ ಅವ್ರ ಯಜಮಾನ್ರಿಗೇನೋ ಹುಷಾರಿಲ್ಲ. ನಮ್ಮ ಮನೆಯವ್ರಿಗೆ, ನನಗೆ ಗ್ಯಾಸ್ಟ್ರಿಕ್ ಇತ್ತು. ಅದು ವರ್ಷದಿಂದ ಒದ್ದಾಡಿ ಒದ್ದಾಡಿ ಗ್ಯಾಸ್ಟ್ರಿಕ್ ವರ್ಷದಿಂದ ಇವಾಗ ಕಮ್ಮಿ ಆಗೈತೆ. ವರ್ಷದಿಂದ ಓಡಾಡಿಬಿಟ್ಟೆ ಗ್ಯಾಸ್ಟ್ರಿಕ್ ಕಮ್ಮಿ ಮಾಡ್ಕೊಳ್ಳೋಕ್ಕೆ, ಇವಾಗ ಕಮ್ಮಿ ಆಗೈತೆ ಅಂದರು. ಆಮೇಲೆ ಅವ್ರ ಮನೆಯವ್ರಿಗೆ ಹುಷಾರಿಲ್ಲ, ಸಿದ್ಧಗಂಗಾದಾಗ ಅಡ್ಮಿಂಟ್ ಮಾಡಿ ಸಿದ್ಧಗಂಗಾದಲ್ಲಿ ತೋರಿಸಿದ್ದೀವಿ. ಉಸಿರಾಟ ಜಾಸ್ತಿಯಾಗಿ ಬಿ ಪಿ ಶುಗರ್ ಎಲ್ಲ ಆಗ್ಬಿಟ್ಟಿತ್ತು ಅಂತ ಹೇಳಿದ್ರು. ಪಾಪ ದೊಡ್ಡ ಮಾಲು ಇಟ್ಕೊಂಡವ್ರೆ. ಅಣ್ಣ ತಮ್ಮದಿರ್ಗಿಬ್ಬರಿಗೂ ಅಕ್ಕ ತಂಗಿದಿರಿಗೆ ಕೊಟ್ಟು ಮದುವೆ ಮಾಡವ್ರಂತೆ. ನೋಡಿ ಅವರು ಆ ಥರ ಹೇಳಿದಾಗ ಎಷ್ಟು ಬೇಜಾರು ಎಷ್ಟು ಅಂದರೆ ನೋಡಿ, ಒಬ್ಬ ಮನುಷ್ಯನಿಗೆ ದೇವರು ಎಲ್ಲ ಕೊಟ್ಟಿರ್ತಾನೆ, ಎಲ್ಲ ಸುಖ ಸಂಪತ್ತು. ಮತ್ತು ಅವ್ರಿಗೆ ಅವರು ಆರ್ ಎಮ್ ಸಿಲಿ ಬೇರೆ ಅಂಗಡಿ ಇಟ್ಕೊಂಡವ್ರಂತೆ, ಮತ್ತು ಇಲ್ಲೂ ಇಟ್ಕೊಂಡವ್ರೆ, ಎರಡು ಕಡೆಯೂ ಓಡಾಡ್ಕೊಂಡವ್ರೆ. ಆದರೆ ಆರೋಗ್ಯಗಳು ಸರಿ ಇಲ್ಲ. ಅವ್ರ ಮೈದುನಿಗೆ ಬೆನ್ನು ಬರ್ ನೋವಂತೆ, ಅವ್ರ ಯಜಮಾನ್ರಿಗೆ ಬಿ ಪಿ ಶುಗರ್ ಅಂತೆ. ನೋಡಿ ಮನುಷ್ಯನಿಗೆಲ್ಲ ದೇವರು ಆರೋಗ್ಯ ಒಂದು ಕೊಟ್ಬಿಟ್ರೆ ನಿಜವಾಗ್ಲೂ ಯಾವುದು ಬೇಡಪ್ಪ ಅನಿಸ್ಬಿಡುತ್ತೆ. ಈಗಿನ ಇದರಲ್ಲಿ ಆರೋಗ್ಯನೇ ಮುಖ್ಯ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಹೇಳಬೇಕು ಅಂದರೆ ಒಂದು ಜ್ವರ ತಲೆನೋವು ಬಂದರೆ ನನಗೆ ಸುಮ್ಮನೆ ಹೊಟ್ಟೆ ನೋಯ್ತಾ ಇರೋದಕ್ಕೇ ಗ್ಯಾಸ್ಟ್ರಿಕ್ ಓವರ್ ಆಗಿರೋದಕ್ಕೆ ಭಯ ಆಗ್ತೈತೆ, ಅಯ್ಯೋ ಇಷ್ಟೊಂದು ಗ್ಯಾಸ್ಟ್ರಿಕ್ ಆಗ್ಬಿಡುತ್ತಲ್ಲಪ್ಪ, ಟೀ ಕಾಫಿ ಕಮ್ಮಿ ಮಾಡೋಣ ಅನಿಸ್ತೈತೆ. ಆದರೆ ಏನಾದರೂ ಆರೋಗ್ಯಗಳು ಕೆಟ್ಟುಬಿಟ್ರೆ ತುಂಬ ಕಷ್ಟ. ಅವರು ಪಾಪ ಅಷ್ಟು ಮಾತ್ರ ಅಂಗಡಿ ಇಟ್ಟವ್ರೆ, ಹಂಗೂ ನಿಮ್ಮ ಅಷ್ಟು ದುಡ್ಡಿರುತ್ತೆ, ದುಡ್ಡನಾಗಿರ್ತಾರೆ, ಸ್ವಂತ ಮನೆಗಳು. ಅದು ಅವ್ರ ತಂಗಿಗೂ ಒಬ್ಬನೇ ಮಗ ಅಂತೆ, ಮಗಳಂತೆ, ಇವ್ರಿಗೂ ಒಬ್ಬ ಒಬ್ಬನೇ ಮಗ ಅಂತೆ, ಇಬ್ರಿಗೂ ಒಂದೊಂದೇ ಮಕ್ಕಳು. ಅವರು ಹಂಗಂತ ಹೇಳ್ತಾಯಿದ್ರು ಅವಕ್ಕ, ಯಾಕೋ ಕಣ್ರೀ ನಮ್ಮ ಮನೇಲಿ ಎಲ್ಲರಿಗೂ ಹುಷಾರಿರಲ್ಲ, ಒಬ್ರು ತಪ್ಪ ಒಬ್ರು ಮಲಗ್ತೀವಿ, ಯಾಕೋ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ನಾನು ಈ ತಂಡಿ ಅವ್ರ ಯಜಮಾನ್ರಿಗೆ ಉಸಿರಾಟದ ತೊಂದರೆ ಆಗ್ಬಿಟ್ಟಿತ್ತಂತೆ ಪಾಪ, ಸಿದ್ಧಗಂಗಾದಲ್ಲಿ ತೋರಿಸವ್ರೆ. ನೋಡಿ ಎಷ್ಟು ಒಂದು ಕಷ್ಟ ಐತಲ್ವ ಮನುಷ್ಯನಿಗೆ. ನಿಜವಾದ ದೇವರು ಎಲ್ಲ ತ ಏನೇ ಇಲ್ಲ ಅಂದರೂ ಒಂದು ಮರದಡಿ ಇದ್ಬಿಡೋಣ, ಆರೋಗ್ಯ ಇರಬೇಕಪ್ಪ ನಿಜವಾಗ್ಲೂ. ನಾನಿವತ್ತು ಅಂದ್ಕೊಂತೀನಿ, ನಾವು ಬಾಡಿಗೆ ಮನೆಗಿರೋದೇ ಬೆಟ್ರು ಅನ್ನಿಸ್ತೈತೆ ಒಂದೊಂದ್ಸಲ. ಯಾಕೆ ಗೊತ್ತಾ, ಏನಿದ್ರೆ ಏನು, ನಾವು ಅವತ್ತು ತಿಂತೀವಿ, ಅವತ್ತು ಹೊಂಚ್ಕೊಂತೀವಿ, ತಿಂತೀವಿ. ಅಂದರೆ ಸಾಲ ಸಾಲ ಇದ್ರೂನು ಒಂಥರ ಅಯ್ಯೋ ಬಿಡತ್ತ ತೀರ್ಸ್ಕೊಳ್ಳೋದು, ಸಾಲ ಸಾವ್ಕಾರದು ಜೀವ ಭಗವಂತಂದು ಅಂತ ಬದುಕ್ಬಿಡ್ಬೇಕು ನಿಜವಾಗ್ಲೂ. ಅದನ್ನೇ ಒಂದು ಟೆನ್ಷನ್ ತಗೊಂಡ್ರೆ ನೋಡಿ ಈ ಥರ ಆಗ್ಬಿಡುತ್ತೆ. ನಾನು ಒಂದೊಂದ್ಸಲ ಟೆನ್ಷನ್ ತಗೊಂತೀನಿ, ಬಟ್ ಆದರೆ ಕಮ್ಮಿ ಮಾಡ್ಕೊತೀನಿ ಟೆನ್ಷನ್. ಯಾಕೆ ಗೊತ್ತಾ, ನನ್ನ ಆರೋಗ್ಯ ಕೆಡ್ಸಿದ್ರೆ ನನ್ನ ಮಗನಿಗೆ ಯಾರು ನೋಡ್ತಾರೆ ಅಲ್ವಾ. ಆರೋಗ್ಯ ಇದ್ದರೆ ಎಲ್ಲಿ ಬೇಕಾದ್ರೂ ದುಡ್ಕೊಂಡು ನನ್ನ ಮಗನ ಸಾಕ್ತೀನಿ. ಆರೋಗ್ಯನೇ ಕೆಡಿಸ್ಕೊಂಡ್ರೆ ನನ್ನ ಮಗನಿಗೆ ಇನ್ನೂ ಈ ವಯಸ್ಸಲ್ಲಿ ಯಾರು ನೋಡ್ತಾರೆ ಅಂತ ಹೇಳಿ ನನ್ನ ಆರೋಗ್ಯ ನಾವೇ ನೋಡ್ಕೋಬೇಕು. ನಿಜವಾಗ್ಲೂ ದುಡ್ಡಿಂದ ಹೋಗೋದ್ಕಿಂತ ನಾವು ಆರೋಗ್ಯದಿಂದ ಹೋಗೋದು ಒಳ್ಳೆಯದು. ದುಡ್ಡು ಮುಖ್ಯ ಅಲ್ಲ ಮನುಷ್ಯನಿಗೆ, ಆರೋಗ್ಯ ಮುಖ್ಯ. ದುಡ್ಡು ಇರಬೇಕು, ದುಡ್ಡು ಬೇಡ ಅಂತ ಯಾರೂ ಹೇಳಲ್ಲ, ಬಟ್ ನಮ್ಮ ಅಗತ್ಯಕ್ಕೆ ತಕ್ಕನಾಗಿರಬೇಕು. ಏನು ಸಾಲ ತೀರ್ಸಿದ್ವಾ, ಸಾಲ ತೀರಬೇಕು, ಅವತ್ತಿಂದ ಅವತ್ತು ಹಂಚ್ಕೋಬೇಕು, ತಿಂತಾ ಇರಬೇಕು. ನಮ್ಮ ಕೈಲಾಗಿದ್ದು ನಮಗೆ ಯಾರಾದರೂ ಕಣ್ಣಿಗೆ ಕಂಡಾಗ ಅವ್ರಿಗೆ ಯಾರಾದರೂ ಬಡವ್ರಿಗೆ ಒಂದು ಸ್ವಲ್ಪ ಎಲ್ಪ್ ಮಾಡಿ, ದುಡ್ಡು ಏನಾದರೂ ಇದ್ದಾಗ, ಇಲ್ಲ ಅಕಸ್ಮಾತ್ ಒಂದು ಒಪ್ಪತ್ತು ಊಟನೋ ಏನಾದರೂ ಒಂದು ಕೊಡಿಸಿ ಒಂದು ಎಲ್ಪ್ ಮಾಡಬೇಕಷ್ಟು ಬಿಟ್ಟರೆ ನಾವು ಯಾವುದೇ ಕಾರಣಕ್ಕೂ ದುಡ್ಡು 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 ಅಂತ ಹೋಗ್ಬಾರ್ದು. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲಿ ಬೇಕಾದ್ರೂ ದುಡ್ಕೊಂಡು ತಿಂತೀವಿ. ಮನುಷ್ಯನ್ಗೆ ಆರೋಗ್ಯ ಮುಖ್ಯ. ಇವತ್ತಿನ ಜನ ಇವತ್ತಿನ ಕಾಲದಲ್ಲಿ ಆರೋಗ್ಯನೇ ಮುಖ್ಯ ನಿಜವಾಗ್ಲೂ. ಯಾವತ್ತೂ ಅಷ್ಟೇ ನಾವು ನಾವು ಒಂದೊಂದ್ಸರಿ ನಾನು ಅಷ್ಟೇ ಇಷ್ಟೊಂದು ಸಾಲ ಐತಲ್ಲ, ಸಾಲ ಇರುತ್ತೆ, ಸಾಲ ತೀರಿಸ್ಬೇಕು, ನನ್ನ ಮಗನ ಓದಿಸ್ಬೇಕು, ಬಾಡಿಗೆ ಕಟ್ಟಬೇಕು ಅನ್ನೋ ಟೆನ್ಷನ್ ತಗೊಂತೀನಿ. ಆದ್ರೂ ಒಂದೊಂದ್ಸಲ ಅಯ್ಯೋ ಬಿಡತ್ತ, ಹೆಂಗೋ ಬದುಕ್ತಾ ಇದ್ದೀವಿ, ಬದುಕೋಣ ಅನಿಸುತ್ತೆ ಒಂದೊಂದ್ಸಲ. ಯಾಕೆ ಗೊತ್ತಾ, ಜಾಸ್ತಿ ಟೆನ್ಷನ್ನು ತಗೊಂಡ್ರೆ ಭಯ. ಈಗಿನ ಕಾಯಿಲೆಗಳೆಲ್ಲ ನೋಡಿದ್ರೆ ಟೆನ್ಷನ್ ತಗೊಳಕ್ಕೂ ಭಯ ಆಗುತ್ತೆ. ಹಂಗಾಗಿ ನಂಗೆ ಆ ಅಕ್ಕ ಹೇಳ್ತಾಯಿದ್ರು ಪಾಪ, ನನಗೆ ಬೇಜಾರಾಯಿತು. ಒಂದೊಂದು ಕುಟುಂಬದಲ್ಲಿ ಒಂದೊಂದು ನೋವಿರುತ್ತೆ. ನಿಜವಾಗ್ಲೂ ನೋಡೋಕ್ಕೆ ಮೇಲ್ಗಡೆ ನಗ್ನಗ್ತಾ ಖುಷಿ ಖುಷಿಯಾಗಿರ್ತಾರೆ, ಆದರೆ ಒಳಗಡೆ ಎಷ್ಟು ನೋವಿರುತ್ತೆ. ಒಂದು ಕೋಟಿಗಟ್ಟಲೆ ದುಡ್ಡುಗಳಿರ್ತೈತೆ, ಕೋಟಿಗಟ್ಟಲೆ ಆಸ್ತಿ ಇರ್ತೈತೆ, ಆದರೆ ನೆಮ್ಮದಿ ಇರೋಲ್ಲ ಮನುಷ್ಯನಿಗೆ. ನಿಜವಾಗ್ಲೂ ಮರದಡಿಗೆ ಗುಡ್ಲಾಕೊಂಡಿರ್ತೀವಲ್ಲ, ಅದು ಎಷ್ಟೋ ಸುಖ ಜೀವನ ನಿಜವಾಗ್ಲೂ. ನಾವು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿರೋ ಸುಖವಾಗಿರ್ತೀವಿ, ಮಸ್ತು ದುಡ್ಡಿದ್ರೆ ಸುಖವಾಗಿರ್ತೀವಿ ಅನ್ನೋದು ತಪ್ಪು. ನಮ್ಮ ಅಗತ್ಯಕ್ಕೆ ತಕ್ಕನಾಗಿ ದುಡ್ಕೋಬೇಕು ಅಷ್ಟು ಬಿಟ್ಟರೆ ಅದ್ರ ಮೇಲಾಗಿ ಬೇಡ ನಮಗೆ. ಹಾಗಾಗಿ ನಾನು ಇದನ್ನು ಹೇಳಿದೆ. ಯಾಕಂದರೆ ನಾನು ಎಲ್ಲಾನ ಹೊರಗಡೆ ಹೋದಾಗ ಸುಮಾರು ಜನದ ವಿಷಯಗಳ್ನ ಕೇಳ್ತಾ ಇರ್ತೀನಿ, ನಾನು ತಿಳ್ಕೊತಾ ಇರ್ತೀನಿ ಜನ ಹೆಂಗಪ್ಪ ಅಂತ. ನಾವು ಚೆನ್ನಾಗೇ ಇರ್ತಾರಲ್ವ, ಅವ್ರಿಗೇನು ಕಷ್ಟ ಇಲ್ಲ ಅಂದ್ಕೊತೀವಿ. ಆದರೆ ಕಷ್ಟ ಇಲ್ಲ ಒಬ್ಬ ಮನುಷ್ಯನಿಗೆ ಅಂತ ಹೇಳೋದು ತಪ್ಪು. ಯಾಕಂದರೆ ಈ ಭೂಮಿ ಮೇಲೆ ಈ ಭೂಮಿ ಮೇಲೆ ಹುಟ್ಟಿರೋ ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರುತ್ತೆ. ಎಂಥವ್ರಿಗೂ ಕಷ್ಟ ಇರುತ್ತೆ. ಕಷ್ಟ ಇಲ್ದಂಗೆ ಯಾವ ವ್ಯಕ್ತಿನೂ ಇಲ್ಲ. ನಾವು ಕಷ್ಟ ಇಲ್ಲ ಈ ವ್ಯಕ್ತಿಗೆ ಈ ವ್ಯಕ್ತಿಗೇನು ತೊಂದರೆ ಇಲ್ಲ ಅಂತ ನಾವು ಅಂದ್ಕೊಳ್ಳೋದು ನಮ್ಮ ದೊಡ್ಡ ತಪ್ಪು. ಹಾಗಾಗಿ ನಾನು ಇದನ್ನು ಹೇಳಿದೆ. ಧನ್ಯವಾದ.